ಆಮೇಲೆ ಅಸ್ತಮಾ ಅಂದರೆ ಅದು ಉಸಿರಾಟದ ತೊಂದರೆ. ಅದು ಅಸ್ತಮಾ ಅಂದರೆ ಅದೊಂದು ಕಾಯಿಲೆ ಅಲ್ಲ, ಅದೊಂದು ಅಲರ್ಜಿ ಟೈಪು. ಯಾವುದು ನಮಗೆ ಗೊತ್ತಾಗದೆ ನಮಗೆ ದೇಹಕ್ಕೆ ಹೊಂದಿಕೊಳ್ಳದೆ ಇರತಕ್ಕಂಥ ಆಹಾರವನ್ನು ತಿರಸ್ಕಾರ ಮಾಡುತ್ತೆ. ಆ ತಿರಸ್ಕಾರ ಮಾಡೋದನ್ನೇ ಅಲರ್ಜಿ ಆಗುತ್ತೆ. ಅಲರ್ಜಿ ಅಂದರೆ ಅದು ಉಬ್ಬಸ, ಕೆಮ್ಮು, ಕಫಗಳಿಗೆಲ್ಲ ಕಾರಣ ಆಗುತ್ತೆ. ಅದೂ ಕೂಡ ಸೀಸನ್ನಲ್ಲಿ ಅದರಲ್ಲಿ ಮೂರು ವಿಧ ಬರ್ತದೆ. ಉಬ್ಬಸದಲ್ಲಿ ಕೆಮ್ಮು, ಉಬ್ಬಸ, ಅಸ್ತಮಾದಲ್ಲಿ ಮೂರು ವಿಧ ಬರುತ್ತೆ. ಒಂದು ಡಸ್ಟು, ಧೂಳು, ಒಗ್ಗರಣೆ ಇಂಥದಕ್ಕೆ ಸೀನುಗಳು ಬರುತ್ತೆ, ಕೆಮ್ಮು ಬರುತ್ತೆ, ಅದೊಂದು ಕಾರಣ ಆಗುತ್ತೆ. ಆಮೇಲೆ ಇನ್ನೊಂದು ಸೀಸನ್ನಲ್ಲಿ ಬರ್ತಕ್ಕಂಥದ್ದು ಥಂಡಿ ಕಾಲದಲ್ಲಿ, ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ ಬರ್ತಕ್ಕಂಥದ್ದು ಅದೊಂದು. ಆಮೇಲೆ ಡಸ್ಟು ಅಂತ ಬರೋದೊಂದು ಆಹಾರದಿಂದಲೂ ಕೂಡ ಕೆಲವರಿಗೆ ಬದನೆಕಾಯಿ ತಿಂದರೆ ಬರುತ್ತೆ, ಕೆಲವರಿಗೆ ಸಬ್ಸಿಗೆ ಸೊಪ್ಪು ತಿಂದರೆ, ಬಟಾಣಿ ತಿಂದರೆ, ಈ ಫುಡ್ಡು ಈ ತಿನ್ನೋದ್ರಿಂದ ಅದು ನಮ್ಮ ಶರೀರ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ತಿಂದು ತಿಂಡಿನ ಊಟವನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ, ಅದು ತಿರಸ್ಕಾರ ಮಾಡುತ್ತೆ. ಆ ತಿರಸ್ಕಾರ ಮಾಡಿದ್ದೇನೆ ಕೆಮ್ಮು, ಸೀನು, ಧೂಳು, ಕಫದ ರೂಪದಲ್ಲಿ ಈಚೆ ಕಡೆಗೆ ಬರೋದಕ್ಕೆ ನೋಡುತ್ತೆ. ಅದನ್ನು ಬರದಂತೆ ತಡಿಬೇಕಾದ್ರೆ ಫುಡ್ಡಲ್ಲೇ ಮೇಂಟೈನ್ ಮಾಡ್ಕೋಬೇಕು. ಆಮೇಲೆ ರಕ್ತಪುಷ್ಟಿಗೆ ಚೆನ್ನಾಗಿ ರಕ್ತಪುಷ್ಟಿ ಬರಬೇಕಾದ್ರೆ ಅಲರ್ಜಿ ಕಡಿಮೆ ಮಾಡಬೇಕು ಅಂದರೆ ಶರೀರ ದಷ್ಟಪುಷ್ಟವಾಗಿ ಮತ್ತು ಅಲರ್ಜಿ ಕಡಿಮೆ ಆಗೋದಕ್ಕೆ ಈ ಆಯುರ್ವೇದ ಕಂಪ್ನಿಯ ಔಷಧ ಚೆನ್ನಾಗಿ ಕೆಲಸ ಮಾಡುತ್ತೆ. ಚವನ್ಪ್ರಾಶ್ ಅಂತ ಬರುತ್ತೆ. ಚವನ್ಪ್ರಾಶಲ್ಲಿ SN ಪಂಡಿತರದ್ದು ಭಾಳ ಚೆನ್ನಾಗಿ ಕೆಲಸ ಮಾಡುತ್ತೆ. ಚವನ್ಪ್ರಾಶ್ ತಿನ್ನೋದ್ರಿಂದ ಆ ಅಸ್ತಮಾ ರೋಗ ಕಡಿಮೆ ಆಗುತ್ತೆ. ನಾನು ಆಗಲೇ ಹೇಳ್ದಂಗೆ ತ್ರಿಫಲ ಚೂರ್ಣ ಇದು ಹೇಳಿದ್ನಲ್ಲ, ತ್ರಿಫಲ ಚೂರ್ಣ ಕೂಡ ಈ ಅಸ್ತಮಕ್ಕೆ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದು ಟಾನಿಕ್ಕಾಗಿ ವರ್ತನೆ ಮಾಡ್ತಾ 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 ಆ ಅಸ್ತಮ ಅದರಿಂದಲೂ ಕೂಡ ಕಡಿಮೆ ಆಗುತ್ತೆ. ಈ ತ್ರಿಫಲ ಚೂರ್ಣ ಹಲವಾರು ಬಹುಪಯೋಗಿ ಔಷಧಿ. ಅದು ಹಲವಾರು ಕಾಯಿಲೆಗಳಿಗೆ ಅದು ಕೆಲಸ ಮಾಡುತ್ತೆ. ಅಸ್ತಮಾ ಅಂದರೆ ಮುಳುಗೋದಕ್ಕೆ ಕಾರಣ. ಮೊದಲು ಅಸ್ತಮಾ ರೋಗಕ್ಕೆ ಚಿಕಿತ್ಸೆನೇ ಇಲ್ಲ ಅಂತಕ್ಕಂಥ ಭಾವನೆ ಇತ್ತು. ಇವಾಗ ಬೇಕಾದಷ್ಟು ಚಿಕಿತ್ಸೆಗಳು ಬಂದಿದೆ, ಬೇಕಾದಷ್ಟು ಗಿಡಮೂಲಿಕೆಗಳನ್ನು ಬಳಸ್ಬೋದು. ಆಮೇಲೆ ನುಗ್ಗೆ ಸೊಪ್ಪು ಇದನ್ನು ಬಳಸೋದ್ರಿಂದ ಆದಷ್ಟು ಕಡಿಮೆ ಆಗುತ್ತೆ. ಜ್ವರಕ್ಕೆ ಕೆಲವು ಔಷಧಿಗಳಿದ್ದಾವೆ. ನೆಲನೆಲ್ಲಿ ಸೊಪ್ಪನ್ನು ಚೆನ್ನಾಗಿ ತೊಳೆದುಬಿಟ್ಟು ಚೆನ್ನಾಗಿ ಅದನ್ನು ಅರೆದುಬಿಟ್ಟು ಮಾತ್ರೆ ಮಾಡಿ ಮಾತ್ರೆ ಒಣಗಿಸಿ ಇಟ್ಕೊಂಡು ಬೇಕಾದ್ರೆ ತಗೋಬೋದು. ಆಮೇಲೆ ಅದರ ರಸವನ್ನು ಮಾಡಿಕೊಂಡು ಅದನ್ನು ರಸವನ್ನು ಕುಡಿಯೋದ್ರಿಂದ ಕೂಡ ಜ್ವರ, ಈ ಕೊರೋನಾ ರೋಗ, ಸೋಂಕು ರೋಗಗಳು, ಈ ಸೋಂಕು ಜ್ವರ, ಈ ಥರ ಕಾಯಿಲೆಗಳನ್ನು ನೆಲನೆಲ್ಲಿ ಸೊಪ್ಪಿನಿಂದ ಮಾಡ್ಬೋದು. ನೆಲನೆಲ್ಲಿ ಸೊಪ್ಪು ಅದು ಕೂಡ ಶುಗರ್ಗೆ, ಸಕ್ಕರೆ ಕಾಯಿಲೆಗೂ ಕೂಡ ಕೆಲಸ ಮಾಡುತ್ತೆ. ಅದನ್ನು ಕೂಡ ಬಳಸ್ಬೋದು. ಮೂತ್ರದಲ್ಲಿ ಕಲ್ಲು ಬರೋದಕ್ಕೆ ಹಲವಾರು ಕಾರಣಗಳಿದ್ದಾವೆ. ಅದು ನಾವು ಹೆಚ್ಚಿಗೆ ನೀರು ಕುಡಿಯದೇ ಇರೋದ್ರಿಂದ, ವಿಪರೀತ ಹೀಟಾಗೋದ್ರಿಂದ ಮೂತ್ರದಲ್ಲಿ ಕಲ್ಲು ಉಂಟಾಗುತ್ತೆ. ಅದನ್ನು ನಾವು ಬಾಳೆ ದಿಂಡಿನ ರಸವನ್ನು ಕುಡಿಯೋದ್ರಿಂದ, ಬಾಳೆ ದಿಂಡಿನ ಪಲ್ಯವನ್ನು, ಅದು ಎಲ್ಲರಿಗೂ ಗೊತ್ತಿದೆ, ಸಾಮಾನ್ಯ ಜನರಿಗೆಲ್ಲರೂ ಕೂಡ ಮಾತಿನಲ್ಲಿ ಚಿಕಿತ್ಸೆಯಲ್ಲಿ ಎಲ್ಲ ಬಾಯಿಂದ ಬಾಯಿಗೆ ಬಂದಿರತಕ್ಕಂಥದ್ದೇ ಅದನ್ನು ಕೂಡ. ಈಗ ಈ ಸೊಪ್ಪು, ಇದಕ್ಕೆ ಬಳೆ ಒಡಕ ಅಂತ ಕರೀತಾರೆ, ಬಳೆ ಒಡಕ ಅಂತ ಕರೀತಾರೆ. ಇದನ್ನು ಕೂಡ ಅಗದು ತಿನ್ನೋದ್ರಿಂದ, ಆಮೇಲೆ ಬಾಳೆ ದಿಂಡಿನ ಪಲ್ಯ ಮಾಡ್ಕೊಂಡು ತಿನ್ನೋದ್ರಿಂದ, ಆಮೇಲೆ ಪಾಷಾಣ ಭೇದ ಅಂತ ಒಂದು ಗಿಡಮೂಲಿಕೆ ಬರುತ್ತೆ. ಪಾಷಾಣ ಅಂದರೆ ಕಲ್ಲು, ಭೇದ ಅಂದರೆ ಅದನ್ನು ಒಡೆಯೋದು, ಒಡೆದು ಚೂರು ಮಾಡ್ತಕ್ಕಂಥದ್ದು. ಅದನ್ನು ರಸವನ್ನು ಕುಡಿಯೋದ್ರಿಂದ, ಪುಡಿ ಮಾಡಿಕೊಂಡು ಇಟ್ಕೊಂಡಿದ್ದು ಅದನ್ನು ನಿಂಬೆ ರಸದಲ್ಲಿ ತಗೊಳ್ಳೋದ್ರಿಂದ ಅದು ಕೂಡ ವಾಸಿಯಾಗುತ್ತೆ. ಪಾಷಾಣ ಭೇದದಿಂದ ಮೂತ್ರದ ಕಲ್ಲನ್ನು ಒಡೆದು ಹೊಡಿಬೋದು. ಈ ಅಲೋಪತಿ ವೈದ್ಯದಲ್ಲಿ ಅದನ್ನು ಆಪ್ರೇಷನ್ ಮಾಡೇ ತೆಗಿಬೇಕು ಅಂತ ಹೇಳ್ತಾರೆ. ಆದರೆ ಈ ಆಯುರ್ವೇದದಲ್ಲಿ, ನಾಟಿ ವೈದ್ಯದಲ್ಲಿ ಅದಕ್ಕೆಲ್ಲ ಶುದ್ಧವಾಗಿರ್ತಕ್ಕಂಥ ಪರಿಹಾರ ಸಿಗುತ್ತೆ. ಆಮೇಲೆ ಈ ತಲೆಯಲ್ಲಿ ಮುಖದ ಮೇಲೆ ಬಟ್ಟು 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 ರೌಂಡಾಗಿ ಕೂದಲು ಉದುರೋಗುತ್ತೆ, ತಲೆಯಲ್ಲೂ ಕೂಡ ಕುದುರೋಗುತ್ತೆ. ಅದಕ್ಕೆ ಪತ್ಮಂಡೆ ಅಂತ ಕರೀತಾರೆ. ಒಂದು ಶುದ್ಧ ಆಯುರ್ವೇದ ಭಾಷೆಯಲ್ಲಿ ಇಂದ್ರಲುಪ್ತ ಅಂತ ಕರೀತಾರೆ. ಇಂದ್ರಲುಪ್ತ ಅಂದರೆ ಆ ಮೇಲ್ಗಡೆ ಚರ್ಮದ ಕೂದಲು ಉದುರೋಗಿರ್ತದೆ, ಆ ಲೇಯರ್ ಒಳಗಡೆ ಕ್ರಿಮಿಗಳಿರ್ತದೆ. ಆ ಕ್ರಿಮಿಗಳೆಲ್ಲ ತಿಂದು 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 ಆ ಕೂದಲು ಬುಡ ಬೇರು ಸಡಿಲಾಗ್ಬಿಟ್ಟು ಕೂದಲೆಲ್ಲ ಉದುರೋಗಿರ್ತದೆ. ಅದನ್ನು ಒಂದು ನಿಂಬೆ ಹುಳಿ ರಸದಲ್ಲಿ ಜಾಪಾಳದ ಬೀಜವನ್ನು ನಿಂಬೆ ರಸದಲ್ಲಿ ತೇಯ್ದುಬಿಟ್ಟು ಅದನ್ನು ಹಚ್ಚೋದ್ರಿಂದ, ಮೇಲಕ್ಕೆ ಹಚ್ಚೋದ್ರಿಂದ, ಒಂದು ವಾರ ಹಚ್ಚೋದ್ರಿಂದ ಅದು ಗಾಯ ಆಗುತ್ತೆ. ಗಾಯ ಆಗಿಬಿಟ್ಟು ಆಮೇಲೆ ಆ ಒಳಗಡೆ ಇರ್ತಕ್ಕಂಥ ಕ್ರಿಮಿಗಳು ಸತ್ತೋಗ್ತವೆ. ಸತ್ತೋಗಿ ಹೊಸದಾಗಿ ಕೂದಲು ಬೆಳೆಯೋದಕ್ಕೆ ಪ್ರಾರಂಭ ಆಗುತ್ತೆ. ಆ ಇಂದ್ರಲುಪ್ತ ಅಥವಾ ಪತ್ಮಂಡೆಗೆ ಕೂಡ ಈ ಜಾಪಾಳದ ಬೀಜ ಚೆನ್ನಾಗಿ ಕೆಲಸ ಮಾಡುತ್ತೆ. ಆಮೇಲೆ ವಿಷಮದಾರಿ ಸೊಪ್ಪು ಅಂತ ಬರ್ತದೆ. ವಿಷಮದಾರಿ ಸೊಪ್ಪು ಕೂಡ ಸುಟ್ಟು, ಆ ಸೊಪ್ಪನ್ನು ಒಣಗಿಸಿ ಸುಟ್ಟು ಬೂದಿ ಮಾಡಿ ಅದನ್ನು ಕೊಬ್ಬರಿ ಎಣ್ಣೆಯಲ್ಲಿ ಹಚ್ಕೊಳೋದ್ರಿಂದ ಕೆಲವು ಚರ್ಮದ ಸಮಸ್ಯೆಗಳು ವಾಸಿಯಾಗ್ತವೆ.
ಅದನ್ನೆಲ್ಲ ಮಾಡ್ಬೋದು. ಆಮೇಲೆ ಇದಕ್ಕೆ ಶುಗರು ಎಲೆ ಅಂತಲೇ ಕರೀತಾರೆ. ಏನದು ಇನ್ಸುಲಿನ್ ಗಿಡ ಅಂತಲೇ ಕರೀತಾರೆ. ಇದನ್ನು ಕೂಡ ದಿವಸ ಒಂದು ಎಲೆ ಎರಡು ಎಲೆ ತಿಂತಾ ಬಂದರೆ ಅದನ್ನು ಕೂಡ ಶುಗರ್ ಕಂಟ್ರೋಲಿಗೆ ಬರುತ್ತೆ. ಹೊಸ ಪೀಳಿಗೆ ಜನಕ್ಕೆ ಈ ಕೆಲವು ಟಿಪ್ಸು ಅಂತ, ಆರೋಗ್ಯದ ಟಿಪ್ಸು ಅಂತ ಏನೂ ಇರಲ್ಲ. ನಮ್ಮ ಆಹಾರ ಶೈಲಿ, ಜೀವನ ಶೈಲಿಯನ್ನು ಬದಲಾಯಿಸ್ಕೊಂಡು ಹೋಟ್ಲಲ್ಲಿ ಊಟವನ್ನು ಮಾಡೋದು ಬಿಟ್ಟು ಮನೆ ಊಟವನ್ನೇ ಮಾಡ್ತಾಯಿದ್ರೆ ಆರೋಗ್ಯ ಚೆನ್ನಾಗೇ ಇರ್ತದೆ. ನಾವು ಸಹಜವಾಗಿ ಜೀವನ ಮಾಡ್ತಾಯಿದ್ದು ಸರಳವಾದ ಆಹಾರ ತಿಂದ್ಕೊಂಡು ಇದ್ದರೆ ಯಾವ ಕಾಯಿಲೆನೂ ಬರಲ್ಲ. ಇಲ್ಲದ ದುರಭ್ಯಾಸಗಳನ್ನು ಕಲ್ತ್ಕೊಂಡು ಇಲ್ಲದ ಒಂದು ಹವ್ಯಾಸಗಳನ್ನು ರೂಢಿಸ್ಕೊಂಡ್ರೆ ಮಾಮೂಲಿ ಆರೋಗ್ಯದ ಸಮಸ್ಯೆ ಬಂದೇ ಬರುತ್ತೆ. ಈಗ ನಾವು ಬಿಸಿನೀರು ಕುಡಿಬೇಕು ಪ್ರತಿನಿತ್ಯ. ಊಟ ಆದಮೇಲೆ ಒಂದು ಕಾಲು ಗಂಟೆ ಬಿಟ್ಟು ಬಿಸಿನೀರು ಕುಡಿಬೇಕು. ರಾತ್ರಿ ಮಲಗುವಾಗ ಬಿಸಿನೀರು ಕುಡಿಬೇಕು. ಎದ್ದು ಕೂಡಲೇ ಒಂದು ಲೋಟ ಬಿಗಿಯಾಗಿ ಬಿಸಿನೀರು ಕುಡಿಬೇಕು. ಬಿಸಿನೀರು ಕುಡಿಯೋದ್ರಿಂದ ಆರೋಗ್ಯ ಬಹಳ ಚೆನ್ನಾಗಿರ್ತದೆ. ಶುದ್ಧವಾದ ಆಹಾರ, ಫ್ರೆಶ್ ಆಗಿರೋ ಆಹಾರ ತಿನ್ನೋದು, ತಂಗಳ ಆಹಾರ ಬಿಟ್ಟುಬಿಡೋದು, ಈ ಥರ ಮಾಡೋದ್ರಿಂದ ಆರೋಗ್ಯ ಸಹಜವಾಗಿ ಚೆನ್ನಾಗೇ ಇರ್ತದೆ. ಅದಕ್ಕೆ ಸಪ್ರೇಟ್ ಟಿಪ್ಸ್ ಅಂತ ಏನೂ ಇರೋದಿಲ್ಲ. ನಮ್ಮ ಜೀವನ ಶೈಲಿ ಚೆನ್ನಾಗಿರಬೇಕು, ಆಹಾರ ಶೈಲಿ ಚೆನ್ನಾಗಿರಬೇಕು. ಅಷ್ಟು ಬಿಟ್ಟರೆ ಇನ್ನೇನು ಬೇರೆ ಟಿಪ್ಸ್ ಏನು ಬೇಕಾಗೋದಿಲ್ಲ. ಈಗ ನನಗೆ 74 ವರ್ಷ, ನಿವೃತ್ತನಾಗಿಯೇ 20 ವರ್ಷ ಆಯಿತು. ಹಾಗಾಗಿ ನಾನು ಈ ಮೊದಲು ಚಿಕಿತ್ಸೆಯನ್ನು ನಾನು ದುಡ್ಡು ತಗೊಂಡು ಯಾರಿಗೂ ಕೊಡ್ತಾ ಇರಲಿಲ್ಲ, ಸಲಹೆಗಳನ್ನು ಮಾತ್ರ ಕೊಡ್ತಾಯಿದ್ದೆ. ಈಗಲೂ ಕೂಡ ಯಾರಾದರೂ ಕರೆ ಮಾಡಿದ್ರೆ ಫೋನ್ನಲ್ಲೇ ಸಲಹೆ ಹೇಳ್ತೀನಿ, ಯಾವುದು ಹಣನೂ ಏನೂ ತಗೊಳ್ಳೋದಿಲ್ಲ, ಔಷಧಿನೂ ಕೊಡೋದಿಲ್ಲ, ಸಲಹೆಗಳನ್ನು ಮಾತ್ರ ಹೇಳ್ತೀನಿ. ಇವತ್ತು ಆಯುಷ್ ಟಿವಿನವರು ಬಂದು ನನ್ನನ್ನು ಸಂದರ್ಶನ ಮಾಡಿ ಕೆಲವು ಸಲಹೆಗಳನ್ನು ಕೊಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೂ ಕೂಡ ಧನ್ಯವಾದಗಳು.